ಹಾಯ್ ಫ್ರೆಂಡ್ಸ್, ತಮ್ಮ ಹೋಗ್ತೇವೆ ಮದನಾಡಿಗೆ ಮತ್ತೆ ಗೋಲಕಟ್ಟೆ ಅವರಿಬ್ಬರೇ. ನಾನು ಸಾಯಂಕಾಲ ತನಕ ಸ್ಕೂಲ್ ಇರ್ತೀನಿ, ಬನ್ನಿ ಹೋಗೋಣ.
Hello friends, good morning. ಇವತ್ತು ನಾನು ಒಂದು 4 ಗಂಟೆ ಅಷ್ಟೊತ್ತಿಗೆ ಮಡಿಕೇರಿ ರೀಚ್ ಆದೆ. ಮತ್ತು ಅಲ್ಲಿಂದ ಆಟೋ ಮಾಡಿಕೊಂಡು ಮನೆಗೆ ಬಂದಿದ್ದೀನಿ. ನೋಡಿ, ಈಗ ಬೆಳಗಾಗಿದೆ. ರಾತ್ರಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಕತ್ಲೆ ಇತ್ತಲ್ಲ, ಸೊ ಹಾಗೆ. ನೋಡಿ, ಮಳೆನೂ ಬರ್ತಾ ಇದೆ ಸ್ವಲ್ಪ ಸ್ವಲ್ಪ. ಆರ್ಯ ಮತ್ತು ಆರ್ಯನ ಅಪ್ಪ ಬ್ಯಾಂಗ್ಳೂರಲ್ಲೇ ಇದ್ದಾರೆ, ಇನ್ನೂ ಫೋನ್ ಮಾಡಿಲ್ಲ ಅವರು. ಇಲ್ಲಿ ಮಡಿಕೇರಿಯಲ್ಲಿ ಮಳೆಗಾಲದ ವಾತಾವರಣ ಹೇಗಿರುತ್ತೆ ಅಂದರೆ ಯಾವಾಗಲೂ ಮಳೆ ಬರ್ತಾನೇ ಇರುತ್ತೆ. ಬೆಳಗ್ಗಿನ ವಾತಾವರಣ ಹೇಗಿರುತ್ತೆ ಡೇ ಫುಲ್ ಹಾಗೇ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಏಲಕ್ಕಿ ಗಿಡ. ಉದ್ದ ಉದ್ದ ಎಲೆಯಾಗಿ ಕಾಣಿಸ್ತಾ ಇದೆಯಲ್ಲ ಅದು. ಅವತ್ತು ನೋಡಿದಾಗ ತುಂಬ ಏಲಕ್ಕಿ ಇತ್ತು. ಈಗ ಕೊಯ್ಯೋಣ ಅಂತ ಹೋದಾಗ ಅಷ್ಟಿಲ್ಲ, ಒಂದು 3-4 ಸಿಕ್ತು. ಇನ್ನೂ ಸ್ವಲ್ಪ ಇದ್ದಿದ್ದು ಇನ್ನೂ ಬೆಳೆದಿಲ್ಲ. ಈಗ ತುಂಬ ಕಾಸ್ಟ್ಲಿ ಇದೆ ಏಲಕ್ಕಿಗೆ. ಇವಾಗ ಇದೇ ನೋಡಿ ನಮ್ಮ ಕಾಫಿ ಗಿಡ, ಅವತ್ತು ನಾನು ನೆಟ್ಟಿದ್ದು, ಇವಾಗ ಸ್ವಲ್ಪ ದೊಡ್ಡದಾಗಿದೆ. ಇನ್ನು ಇದನ್ನು ತೋಟಕ್ಕೆ ಹಾಕಬೇಕು, ಆದರೆ ಸ್ವಲ್ಪ ಮಳೆ ಕಡಿಮೆ ಆಗಬೇಕು, ಆಮೇಲೆ ತೋಟಕ್ಕೆ ಹಾಕಬೇಕು. ಮಡಿಕೇರಿಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಬಂದೆ. ಮಧ್ಯಾಹ್ನ ಆಗಿದೆ. ಇನ್ನು ತೋಟಕ್ಕೆಲ್ಲ ಒಂದು ರೌಂಡ್ ಹೋಗಿ ಬಂದು ಆಮೇಲೆ ಅಮ್ಮನ ಮನೆಗೆ ಹೋಗಬೇಕು. ಬನ್ನಿ ಈಗ ತೋಟಕ್ಕೆ ಹೋಗೋಣ. ತೋಟ ಮಳೆ ಎಲ್ಲ ಫುಲ್ ಕಾಡು ಬಂದಿದೆ. ನೋಡಿ, ನಿಮಗೆ ಸೌಂಡ್ ಕೇಳಿಸ್ತಾ ಇದೆಯಾ? ಅಲ್ಲೊಂದು ಫಾಲ್ಸ್ ಇದೆ. ಅದರ ಹತ್ರ ಹೋಗೋಕ್ಕಾಗಲ್ಲ, ಯಾಕಂದರೆ ಮಳೆ ಟೈಮಲ್ಲಿ ತುಂಬ ಜಿಗಣೆ ಎಲ್ಲ ಇರುತ್ತೆ ಅಲ್ಲಿ. ನಾನು ಕೂಡ ಇಷ್ಟು ಟೈಮ್ ಆಗಿ ಹೋಗಿಲ್ಲ ಅಲ್ಲಿಗೆ. ತುಂಬ ದೂರದಿಂದ ಕಾಣಿಸ್ತಾ ಇತ್ತು ಮೊದಲು, ಇವಾಗ ಕಾಡೆಲ್ಲ ಬಂದು ಕಾಣಿಸ್ತಿಲ್ಲ. ಬ್ಯಾಂಗ್ಳೂರಲ್ಲೇ ಇದ್ದು ಇಲ್ಲಿಗೆ ಬಂದಾಗ ತುಂಬ ಖುಷಿಯಾಗುತ್ತೆ. ಇಲ್ಲಿದ್ದು ಪರಿಸರ, ತಂಪಾದ ಗಾಳಿ, ಯಾವಾಗಲೂ ಮಳೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಆದರೆ ಇಲ್ಲೇ ಇದ್ದವ್ರಿಗೆ ತುಂಬ ಚಳಿ, ಯಾವಾಗಲೂ ಮಳೆ ಬರ್ತಾನೇ ಇರುತ್ತೆ, ಜಿಗಣೆಗಳೆಲ್ಲ ಇರುತ್ತೆ. ತೋಟದಲ್ಲಿ ಕೆಲಸ ಮಾಡೋರಿಗೆಲ್ಲ ಅಂತೂ ತುಂಬ ಕಷ್ಟ. ಬ್ಯಾಂಗ್ಳೂರಲ್ಲೆಲ್ಲ ಇದ್ದು ಒಮ್ಮೆ ಬಂದು ಹೋಗಲಿಕ್ಕೆಲ್ಲ ತುಂಬ ಖುಷಿಯಾಗುತ್ತೆ. ತೋಟದಲ್ಲಿ ಸ್ವಲ್ಪ ಕೆಲಸ ಇದೆ, ಆದರೆ ಈಗ ಮಾಡೋಕ್ಕಾಗಲ್ಲ, ಮಳೆ ಎಲ್ಲ ಸ್ವಲ್ಪ ಕಡಿಮೆ ಆಗಬೇಕು. ಆಮೇಲೆ ಕಾಡು ಕಡಿದು ಕಾಫಿ ಗಿಡ ಎಲ್ಲ ಹಾಕ್ಲಿಕ್ಕೆ ಉಂಟು. ಇವತ್ತೇನು ಮಾಡೋಕ್ಕಾಗಲ್ಲ, ನಾನು ಜಸ್ಟ್ ಒಂದ್ಸಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನಾಳೆ ಮಾರ್ನಿಂಗ್ ಬ್ಯಾಂಗ್ಳೂರು ರೀಚ್ ಆಗಿಬಿಡ್ತೀನಿ ನಾನು. ಇಲ್ಲಿ ನೋಡಿ, ಕಾಫಿ ಗಿಡ ಎಲ್ಲ ಕಾಣಿಸ್ತಾ ಇದೆ. ಇದು ಕರಿಮೆಣಸು ಬಳ್ಳಿ, ಫುಲ್ ಕಾಡು ಬಂದು ತುಂಬಿ ಹೋಗಿದೆ. ಜಿಗಣೆ ಎಲ್ಲ ಹತ್ತತ್ತೆ, ನೋಡ್ಕೋಬೇಕು. ಓಕೆ, ನಾನೀಗ ಇನ್ನು ಹೊರಡದೆ. ಮನೆಯಲ್ಲಿ ಸಣ್ಣ ಕಾಫಿ ಗಿಡಗಳಿತ್ತಲ್ಲ, ಅದನ್ನೆಲ್ಲ ಇನ್ನು ಇಲ್ಲಿ ತಂದು ನಡಬೇಕು.
ಸ್ವಲ್ಪ ಮಳೆ ಕಡಿಮೆ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನನ್ನ ಕಾಲಿಗೆ ಜಿಗಣೆ ಹತ್ಬಿಟ್ಟಿದೆ. ಎರಡೆರಡು ಜಿಗಣೆ ಹತ್ತಿದೆ. ಚಪ್ಪಲಿ ತೆಗೆದ್ರು ಮುಂದೆ ಹೋಗ್ತಾ ಇದೆ. ನನ್ನ ಕಾಲನ್ನೇ ಹುಡುಕ್ತಾ ಇದೆ ಅದು. ಇದು ತೆಗಿಯೋಕ್ಕೆ ತುಂಬ ಕಷ್ಟ, ಹೋಗೋದೇ ಇಲ್ಲ ಅದು. ಅಬ್ಬ ಹೋಯ್ತು. ಸಿಟಿಯಲ್ಲೇ ಇದ್ದು ಬಂದವ್ರಿಗಂತೂ ಇದನ್ನ ನೋಡಿದಾಗ ತುಂಬ ಭಯ ಆಗುತ್ತೆ. ನಮಗೆ ಅಭ್ಯಾಸ ಆಗಿಬಿಟ್ಟಿದೆ. ಸಣ್ಣದಿರುವಾಗ ಸ್ಕೂಲ್ಗೆ ಹೋಗುವಾಗೆಲ್ಲ ಯಾವಾಗಲೂ ಕಾಲಲ್ಲಿ ಹತ್ತುತ್ತಾನೆ ಇರ್ತಿತ್ತು. ಹಾಗಾಗಿ ನನಗೇನು ಭಯ ಅನಿಸಿಲ್ಲ. ಓಕೆ, ನಾನೀಗ ಹೊರಟೆ. ಈಗ ಮಧ್ಯಾಹ್ನಕ್ಕೆ ಫಿಶ್ ಫ್ರೈ ಮತ್ತು ಚಪಾತಿ ಏನೋ ಮಾಡಿದಾರಂತೆ, ಅದನ್ನು ತಿಂದು ಮತ್ತು ಆಟೋ ಬರೋಕ್ಕೆ ಹೇಳಿದ್ದೀನಿ. ಆಟೋದಲ್ಲಿ ಅಮ್ಮನ ಮನೆಗೆ ಹೋಗಬೇಕು. ಅಲ್ಲಿ ತಂಗಿ ಬಂದಿದ್ದಾಳಂತೆ ಮನೆಗೆ, ಸೊ ಅವಳನ್ನ ಮಾತಾಡಿಸ್ಕೊಂಡು ಮತ್ತೆ ನೈಟೇ ಹೊರಡೋದು ಬ್ಯಾಂಗ್ಳೂರ್ಗೆ. ಓಕೆ, ಇಲ್ಲಿ ನೋಡಿ, ಇದು ಏನು ಅಂತಂದರೆ ಕೊಡಗಲ್ಲಿ ಆಟಿ 18ಕ್ಕೆ ಆಟಿ ಪಾಯಸ ಅಂತ ಮಾಡ್ತಾರೆ, ಅದೇ ಸೊಪ್ಪಿದು. ಇದನ್ನ ಈಗ ಮಾಡೋಕ್ಕಾಗಲ್ಲ, ಆಟಿ 18ಕ್ಕೆ ಮಾಡೋದು. ನೋಡೋಣ ಈ ವರ್ಷ ನಮಗೆ ಆಟಿ ಪಾಯಸ ತಿನ್ನೋ ಭಾಗ್ಯ ಇದೆಯಾ ಇಲ್ವಾ ಅಂತ.
ಮುಗಿಲ್ಪೇಟೆ ಬರೀ ಮೋಡ ತುಂಬಿಕೊಂಡಿರುತ್ತೆ ಅಂತಿದ್ಯಲ್ಲ, ಆ ಊರ್ಗ?
ಮುಗಿಲ್ಪೇಟೆ ಅಲ್ಲ ಇದು, ಮದೆನಾಡು. ಇಲ್ಲಿ ಮಳೆ ಟೈಮಲ್ಲಿ ಯಾವಾಗಲೂ ಮಂಜು ತುಂಬಿಕೊಂಡು ಯಾವಾಗಲೂ ಚಳಿ ಇರುತ್ತೆ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಕೆ.